ನಮಸ್ಕಾರ, infowithswathi ಚಾನೆಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ಈ ತಿಂಗಳು ಹೊಸ ration card ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶನ ಕೊಟ್ಟಿದ್ರಂತೆ. ಎಷ್ಟು ಜನ ಹಾಕಿದೀರಾ ಅಥವಾ ಎಷ್ಟು ಜನಕ್ಕೆ ಈ ವಿಚಾರದ ಬಗ್ಗೆ ನ್ಯೂಸ್ ಗೊತ್ತು ಅಂತ ನನಗೂ ಗೊತ್ತಿಲ್ಲ. Because ಈ ವಿಷಯ ಕೇಳಿ ನನಗೂ ಶಾಕ್ ಆಯ್ತು. ಏನಪ್ಪಾ ಇನಿಷಿಯೇಟ್ ಮಾಡಬೇಕು, ಈ ತರ ಇನಿಷಿಯೇಟ್ ಮಾಡಬಾರ್ದು. ಜನ ಎಲ್ಲೆಲ್ಲಿ ಇರ್ತಾರೋ, ಏನೇನ್ ಕೆಲಸ ಮಾಡ್ತಾ ಇರ್ತಾರೋ, ಊರಲ್ಲಿ ಇರ್ತಾರೋ, ಏನ್ ಕತೆ ಅಂತಾನೆ ಗೊತ್ತಿಲ್ಲ. ಸರ್ಕಾರದವರು ಸಡನ್ ಆಗಿ ration card ಅರ್ಜಿನ ನೀವು ಹಾಕ್ಬಿಡಿ ಇವಾಗ ಅಂತ ಹೇಳಿ 2 ಅವರ್ ಟೈಮ್ ಕೊಟ್ರೆ ನಮ್ ಜನ ಏನ್ ಮಾಡ್ತಾರೆ ಹೇಳಿ. ಸೊ ಈ ತಿಂಗಳು ನಿಮ್ಗೆ 11ನೇ ತಾರೀಕು ಮತ್ತೆ 13ನೇ ತಾರೀಕು ಬರೀ 2 ಅವರು ಹೊಸ ration card ಅರ್ಜಿನ ಸಲ್ಲಿಸೋದಕ್ಕೆ ಅವಕಾಶ ಕೊಟ್ಟಿದ್ರಂತೆ. 11 ಮತ್ತೆ 13ನೇ ತಾರೀಕು. ಇವತ್ತು ಆಲ್ರೆಡಿ ನಾವು 20ನೇ ತಾರೀಕು ಮೇಲೆ ಹೋಗಾಯ್ತು. 11ನೇ ತಾರೀಕು 13ನೇ ತಾರೀಕು ಯಾರಾದ್ರೂ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಿದ್ದೀರಾ? ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ಸಡನ್ ಆಗಿ ಬಿಟ್ಟಿದ್ದಾರೆ, ವಿತೌಟ್ ಎನಿ ಇನಿಷಿಯೇಟ್ ಕೂಡ ಮಾಡ್ದಿರೆ. ಅಟ್ಲೀಸ್ಟ್ ಒಂದು ವಾರದ ಮುಂಚೆ ಇನಿಷಿಯೇಟ್ ಮಾಡಿದ್ರೆ ನಮ್ಮ ಜನನು ರೆಡಿ ಆಗ್ತಾರೆ. ನೀವು ಸಡನ್ ಆಗಿ ಈ ತರ ರೇಷನ್ ಕಾರ್ಡ್ಗಳಿಗೆ ಅಪ್ಲಿಕೇಶನ್ಸ್ಗಳನ್ನೆಲ್ಲ ಬಿಟ್ಬಿಟ್ಟು ಈ ತರ ಎಲ್ಲ ತೊಂದರೆಗಳನ್ನ ಮಾಡಿದ್ರೆ ಗೊತ್ತಿಲ್ಲ. ಇವಾಗ ನಮ್ಮ ಜನಕ್ಕೆ ಬೇಜಾರಂತೂ ಖಂಡಿತವಾಗ್ಲೂ ಆಗಿದೆ. ಇದ್ರ ಬಗ್ಗೆ ಕೆಲವೊಂದಷ್ಟು ಅಪ್ಡೇಟ್ಸ್ಗಳು ಕೂಡ ಬಂದಿದೆ. ಇದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ration card ಅಂತೂ ಇವಾಗ ಸದ್ಯದ ಮಟ್ಟದಲ್ಲಿ ಇಲ್ಲ ಬಿಡಿ. 11, 13ನೇ ತಾರೀಕಂತೂ ಅದು ಎಷ್ಟು ಜನ ಹೋಗಿ ಹಾಕಿದ್ರು ಅದು ಎಷ್ಟು ಜನಕ್ಕೆ ವಿಷಯ ಗೊತ್ತಿತ್ತು ಅನ್ನೋದೇ ಇವಾಗ ಗೊತ್ತಿಲ್ಲ ನಮಗೆ. ಸೊ ಇದಾಯ್ತು. ಈಗ ಹೊಸ ration card ಅರ್ಜಿ ನೆಕ್ಸ್ಟ್ ಯಾವಾಗ ಬಿಡ್ತಾರೆ ಅಂತ ಅಂದ್ರೆ, ಇವಾಗ ಏನ್ ಸ್ಟೇಟ್ಮೆಂಟ್ ನ ಕೊಡ್ತಾ ಇದ್ದಾರೆ ಸರ್ಕಾರದವರು ಅಂದ್ರೆ, ನಾವು ಬಿಟ್ಟಿರೋದು ಬಹುಶೇಕಡ ತುಂಬಾ ಜನಕ್ಕೆ ಗೊತ್ತಿಲ್ಲ, ಹಾಗಾಗಿ ನಾವು ಏನೋ ಸಾರಿ ಕೇಳ್ತೀನೋ ಕ್ಷಮೆ ಕೇಳ್ತಾ ಇದೀವಿ, ಇದಾದ್ಮೇಲೆ ಮತ್ತೆ ನಾವು ನೀಟಾಗಿ ಇನಿಷಿಯೇಟ್ ಮಾಡ್ತೀವಿ ಅಂತ ಕೂಡ ಸರ್ಕಾರದವ್ರು ಇವಾಗ ಹೇಳ್ತಾ ಇದ್ದಾರೆ. ಈ ತರ ಎಲ್ಲ ಬಿಟ್ಬಿಟ್ರೆ ನಮ್ ಜನ ಏನ್ ಮಾಡ್ಬೇಕು ಗುರುವೆ? ಇದು ವೆರಿ ರಾಂಗ್ ಇದೆ ಆಕ್ಚುಲಿ ಹಿಂಗ್ ಮಾಡೋದು. 2 ಅವರ್ಸ್ ಬಿಟ್ರೆ 2 ಅವರ್ಸ್ ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೊಳಕ್ಕೆ ಅರ್ಧ ಮುಕ್ಕಾಲ್ ಗಂಟೆ ಹೋಗಿ ಮತ್ತೆ ಲೈನಲ್ಲಿ ನಿಂತ್ಕೊಂಡು ಹಾಕಷ್ಟು 2 ಅವರ್ಸ್ ಎಲ್ಲಿಂದ ಸಾಲುತ್ತೆ? ಸೊ ಮತ್ತೆ ಬಿಡ್ತೀವಿ ಅಂತ ಹೇಳಿದ್ದಾರೆ, ಬಟ್ ಯಾವತ್ತು ಬಿಡ್ತಾರೆ ಅಂತ ಹೇಳಿ ಡೇಟ್ನ ಇವರು ಕನ್ಫರ್ಮೇಶನ್ ಮಾಡ್ತಾ ಇಲ್ಲ. ಇದ್ರ ಜೊತೆಗೆ ನಿಮಗೆ ಗೊತ್ತಿರೋ ಹಾಗೆ ತಿದ್ದುಪಡಿಗೆ ಈ ತಿಂಗಳು ಮತ್ತೆ ಕಡೆಯ ದಿನಾಂಕ. ನೆಕ್ಸ್ಟ್ ಮಂತ್ ಎಕ್ಸ್ಟೆನ್ಷನ್ ಆಗುತ್ತೋ ಇಲ್ವೋ ಅನ್ನೋದ್ರ ಬಗ್ಗೆ ನಮಗೆ ಗ್ಯಾರಂಟಿ ಇಲ್ಲ. ಆದ್ರೆ ಒಳ್ಳೇದು, ಆಗಿಲ್ಲ ಅಂತಂದ್ರೂ ನೀವು ರೆಡಿ ಆಗಿ, ಯಾಕಂದ್ರೆ ಈ ತಿಂಗಳು ನಿಮ್ಗೆ ಲಾಸ್ಟ್ ಡೇಟು. eKYC ಮತ್ತೆ ತಿದ್ದುಪಡಿ, ಹೊಸ ಸದಸ್ಯರ ಹೆಸರು ಸೇರಿಸ್ಬೇಕು, ಹಳೆಯವ್ರದ್ದು ಡಿಲೀಟ್ ಮಾಡಬೇಕು, ಫೋನ್ ನಂಬರ್ ಚೇಂಜ್ ಮಾಡಬೇಕು, ಅಡ್ರೆಸ್ ಚೇಂಜ್ ಮಾಡಬೇಕು, ಅಥವಾ ನಿಮ್ಮ ರೇಷನ್ ಡಿಪೋಗಳ ಅಡ್ರೆಸ್ ಚೇಂಜ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ನಿಮ್ಗೆ ಈ ತಿಂಗಳು ಲಾಸ್ಟು ಸೆಪ್ಟೆಂಬರ್ 30ನೇ ತಾರೀಕು. ಮುಂದಿನ ತಿಂಗಳ ಬಗ್ಗೆ ಸದ್ಯದ ಮಟ್ಟದಲ್ಲಿ ಅಪ್ಡೇಟ್ಸ್ಗಳಿಲ್ಲ. ಯೂಶಲಿ ಏನ್ ಮಾಡ್ತಾರೆ ಅಂತ ಅಂದ್ರೆ, ಸ್ಟಾರ್ಟಿಂಗ್ 30ನೇ ತಾರೀಕು ಲಾಸ್ಟ್ ಅಂತ ಹೇಳ್ತಾರೆ, ತಿಂಗಳು ಕೊನೆ ಲಾಸ್ಟ್ ಅಂತ ಹೇಳ್ತಾರೆ. ಅದಾದ್ಮೇಲೆ 10ನೇ ತಾರೀಕು, 1ನೇ ತಾರೀಕಿಂದ 10ನೇ ತಾರೀಕುವರೆಗೂ ಮತ್ತೆ ಅವಕಾಶ ಬಿಡಲ್ಲ. ಆಮೇಲೆ ಮತ್ತೆ ಆಫ್ಟರ್ 11 ಮತ್ತೆ ಅವಕಾಶನ ಬಿಡ್ತಾರೆ. Because ಈ ಒಂದು 7-8 ಮಂತ್ಸ್ ಇಂದ ಇದೇ ಪ್ರೊಸೆಸ್ ಅಲ್ಲಿ ನಾವು ನೋಡ್ತಾ ಇರೋದು. ಬಿಡ್ಬೋದು, ಬಿಡದೇನೆ ಇರ್ಬೋದು, ಗೊತ್ತಿಲ್ಲ ನಮಗೆ. eKYC ಮತ್ತೆ ತಿದ್ದುಪಡಿಗೆ ಅವಕಾಶ ಇದೆ. APL ಮತ್ತೆ BPL Antyodaya card ಯಾರ್ಯಾರಿಗೆಲ್ಲ ಏನೇನು ಬದಲಾವಣೆ ಮಾಡ್ಕೋಬೇಕು ಅದನ್ನ ಈ ತಿಂಗಳೊಳಗಡೆ ಮಾಡ್ಕೊಳ್ಳಿ. ಸೊ ಇಲ್ಲ ಅಂದ್ರೆ ಮತ್ತೆ ನಿಮ್ಗೆ ಪ್ರಾಬ್ಲಮ್ ಆಗುವಂತ ಚಾನ್ಸಸ್ಗಳಿರುತ್ತೆ, because ration card cancellation ಮಾಡ್ತಾ ಇದಾರಲ್ಲ. ಸೊ ಇದು ಇನ್ನೊಂದು ಅಪ್ಡೇಟು. ಸೊ ಹೊಸ ರೇಷನ್ ಕಾರ್ಡ್ಗೆ ಮತ್ತೆ ಅರ್ಜಿ ಬಿಟ್ಟಾಗ ನಾನು ವಿಡಿಯೋ ಮಾಡ್ತೀನಿ. 11, 13ನೇ ತಾರೀಕು ನನ್ನ ಪ್ರಕಾರ ಯಾರಿಗೂ ಅಂತ ಮ್ಯಾಟರ್ ಹೋಗಿರಲ್ಲ ಅಂತ ನ್ಯೂಸ್ಗಳೇ ಹೋಗಿರಲ್ಲ ಜನಕ್ಕೆ. ಇವ್ರು ಕೊಟ್ಟಿರುವಂತ ಸ್ಟೇಟ್ಮೆಂಟ್ ಇದು. ಸೊ ನೋಡೋಣ, ಮತ್ತೆ ಹೊಸ ration card ಅಪ್ಲಿಕೇಶನ್ಸ್ ನ ಬಿಟ್ರೆ ಅದು ಕರೆಕ್ಟ್ ಆಗಿ ಇನಿಷಿಯೇಟ್ ಮಾಡಿ ಬಿಡ್ತೀವಿ, ಅಫಿಷಿಯಲ್ ನೋಟಿಫಿಕೇಶನ್ ಸಮೇತ ಬಿಡ್ತೀವಿ ಅಂತ ಹೇಳಿದ್ದಾರೆ. ಬಿಟ್ ಕೂಡಲೇ ನಾನು ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಸೊ ನೀವು ಅಲ್ಲಿವರೆಗೂ ವೆಯ್ಟ್ ಮಾಡಿದ್ರೆ ನಿಮ್ಗೊಂದು ಐಡಿಯಾ ಸಿಗುತ್ತೆ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲಾ ರೀತಿಯ ಅಪ್ಡೇಟ್ಸ್ಗಳು ಚಾನೆಲ್ ಅಲ್ಲಿ ಬರ್ತಾ ಹೋಗುತ್ತೆ, ನಿಮ್ಗೂ ಕೂಡ ಹೆಲ್ಪ್ ಆಗುತ್ತೆ. ಸಿಗೋಣ ಮತ್ತೊಂದಷ್ಟು ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ. ನಮಸ್ಕಾರ.